ಅನ್ನಿಸ್ತಾ ಇದೆ. ಅವನು ಏನು ಮಾಡ್ಬಿಟ್ಟು ಹೋಗಿದೆ ನೋಡಿ ಅಪ್ಪು. ಅವ್ರು ಹೋಗೋಕ್ಕೂ ಒಂದು ಒಂದು ವಾರದಿಂದ ನನ್ನ ಹತ್ರ ಬಂದು, raghanna ನಿಮ್ಗೊಂದು ನೋವಿರುತ್ತೆ ಮುಂದೆ, ಶಿವಣ್ಣನ ಅಮ್ಮ ಅಮ್ಮ ಪರಿಚಯಿಸಿದ್ರು ವಜ್ರೇಶ್ವರಿ ಕಂಬೈನ್ಸಲ್ಲಿ, ನಿಮ್ಮನ್ನ ಮಾಡಿದ್ರು, ಅಪ್ಪುನ ಮಾಡಿದ್ರು, ಕೊನೆಯಲ್ಲಿ ವಿನಯ್ನೂ ಮಾಡಿದ್ರು. ಗುರುದು ನೀವು ಮಾಡಬೇಡಿ raghanna, ನಿಮ್ಮ ಕೈ ತಡ್ಕೊಳಕ್ಕಾಗಲ್ಲ, ಬೇಡ, ಒಳ್ಳೆ ಪ್ರೊಡಕ್ಷನ್ ನಾನೇ ಹೇಳ್ತೀನಿ, ಹೊಂಬಾಳೆಗೆ ಮಾಡಿಸಿ raghanna, ನೀವು ಒಬ್ಬ ತಂದೆಯಾಗಿ ಚೇರ್ ಮೇಲೆ ಕೂತ್ಕೊಂಡು ಎಂಜಾಯ್ ಮಾಡಿ ಅಂತ ಹೇಳಿದ್ರು. ನೀವು ಆ ಜವಾಬ್ದಾರಿ ತಗೋಬೇಡಿ raghanna ನನಗೋಸ್ಕರ ಅಂತ ಹೇಳ್ಬಿಟ್ಟು ನೋಡಿ ಹೊಂಬಾಳೆಗೆ ಹೇಳ್ಬಿಟ್ಟು ಹೋಗಿದ್ದಾರೆ ಗುರು ಪಿಕ್ಚರ್ ಮಾಡಿ ಅಂತ. ಇವತ್ತು ಅವನು ನನ್ನ ಮಗನಾಗಿ ಪರಿಚಯಿಸ್ತಿಲ್ಲ, ನಾನು ಅಪ್ಪು ಮಗನಾಗಿ ಪರಿಚಯಿಸ್ತಾ ಇದ್ದೀನಿ ನಾನು. ನೀನು ಇರೋವರೆಗೂ ಮರಿಬೇಡ ಮಗನ ಅವ್ರನ್ನ, ಅಪ್ಪುನ ಅಪ್ಪುನೇ ಪರಿಚಯಿಸ್ತಾರೆ ಇದು. ಆಮೇಲೆ ಅಪ್ಪು ಹೋದ್ಮೇಲೆ ಇದನ್ನ Ashwini ಮುಂದೆ ಹೊರ್ಸ್ಕೊಂಡು ಹೋಗ್ತಾರೆ, ಅವ್ರು ಕರೆದ್ಬಿಟ್ಟು ಮಾತಾಡ್ತಾರೆ, ನನ್ನ ಮಗ ಅವನು ಮಾಡಿ ಅಂತ ಹೇಳ್ತಾರೆ. ಅವನ್ನೆಲ್ಲ ಹೋಗ್ಬೇಕಾದ್ರೆ ಒಬ್ಬ ತಂದೆ ಮಾಡೋ ಕರ್ತವ್ಯನ ಜವಾಬ್ದಾರಿನ ವಹಿಸ್ಕೊಂಡು ಹೋಗಿದ್ದಾನೆ ಅಂತ ನನ್ಗನ್ಸುತ್ತೆ. ನೋಡಿ, ಸಿನಿಮಾ ಮಾಡೋಕ್ಕೆ ಇಬ್ಬರು ಬೇಕು, ತಂದೆ ತಾಯಿ. ತಂದೆ ಅಂದವನು ನಿರ್ ನಿರ್ಮಾಪಕ, ತಾಯಿ ಅನ್ನೋರು ನಿರ್ದೇಶಕ. ಹೊಂಬಾಳೆ ನೋಡಿ ಅವರು ದೇವ್ರಿಗೆ ಮುಡಿಸ್ತಾರೆ ಆ ಹೂನ. ಅಂಥವ್ರ ಹತ್ರ ನನ್ನ ಮಗನ್ನ ಅವ್ರ ಜವಾಬ್ದಾರಿ ಒಪ್ಕೊಂಡು ಒಳ್ಳೆ ಗುಬ್ಬಚ್ಚಿ ಗೂಡಲ್ಲಿ ಗುಬ್ಬಚ್ಚಿ ಮರಿಗಳನ್ನ ಕಾಪಾಡುತ್ತಲ್ಲ ಆ ಥರ ಕಾಪಾಡ್ಕೊಂಡು ಸಿನಿಮಾನ ಮಾಡಿದ್ದಾರೆ. ನನಗೆ ನಿಜವಾಗಿ ಇವಾಗ ಕುತ್ಕೊಂಡು ತುಂಬ ಎಂಜಾಯ್ ಮಾಡ್ತಿದ್ದೀನಿ. ಅಂದರೆ ಯಾವುದು ಟೆನ್ಷನ್ ಇಲ್ಲ, ಸಿನಿಮಾಗೆ ಏನು ಖರ್ಚು ಮಾಡಬೇಕು, ಹೇಗೆ ಮಾಡಬೇಕು, ಯಾವುದು ಟೆನ್ಷನ್ ಇಲ್ಲ, ಹೇಗೆ ರಿಲೀಸ್ ಮಾಡಬೇಕು ಅಂತ. ಅದ್ಭುತವಾದ ಒಬ್ಬ ನಿರ್ಮಾಪಕ ನನ್ನ ತಮ್ಮನೇ ಹುಡುಕಿ ಕಳಿಸಿದ್ದಾನೆ ನನಗೆ. ಸೊ ಮುಖ್ಯವಾಗಿ ಅವ್ರಿಗೆ ನಾನು ನಿರ್ಮಾಪಕರಿಗೆ ನಿರ್ದೇಶಕರಿಗೆ ನಾನು thanks ಅಂತ ಹೇಳಿದರೆ ತುಂಬ ಚಿಕ್ಕ ಮಾತಾಗುತ್ತೆ. ಅವ್ರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರ ಅಂದರೆ ಅದು ಸರಿ ಅನಿಸುತ್ತೆ. ಇದು ನನ್ನ ಮಗಂದು ಒಬ್ಬಂದೇ ಸಿನಿಮಾ ಅಲ್ಲ, ನಾಲ್ಕಾರು ಜನ ಸೇರಿ ಈ ಸಿನಿಮಾ ಮಾಡಿದ್ದಾರೆ ಕಲಾವಿದರು. ಒಂದು ಕಲಾವಿದೆ ಬಗ್ಗೆ ನಾನು ಮಾತಾಡಲೇಬೇಕು ಈ ಸಿನಿಮಾದಲ್ಲಿ. ಅವರು ನಮ್ಮ ತಂದೆಗೆ ಮಗಳಾಗಿ ಬಂದಿದ್ದಾರೆ, ನಮ್ಮ ಅಣ್ಣನಿಗೆ ಜೋಡಿಯಾಗಿ ಬಂದಿದ್ದಾರೆ, ನನ್ನ ಮಗನಿಗೆ ಟೀಚರಾಗಿ ಬಂದಿದ್ದಾರೆ. ಇತ್ತೀಚೆಗೆ ನನ್ನ ಜೊತೆ ಒಂದು ಸಿನಿಮಾ ಮಾಡಿದ್ದಾರೆ, ಈಗ ನನ್ನ ಚಿಕ್ಕ ಮಗನಿಗೆ ತಾಯಿಯಾಗಿ ಬಂದಿದ್ದಾರೆ. ಸುಧಾರಾಣಿ ಅವರಿಗೆ ತುಂಬ thanks ಅಮ್ಮ. ನನ್ನ ಫೇವ್ರೆಟ್ ಆ್ಯಕ್ಟ್ರು ಅಚ್ಯುತ್ ರಾವ್ ಅವರು, ನಿನ್ನ ಜೊತೆ ಅವರೇ ಮಾಡಿದ್ದಾರೆ ಮಗನೇ. ನನ್ನ ದೊಡ್ಡ ಮಗನಿಗೂ ತಂದೆಯಾಗಿ ಮಾಡಿದ್ದಾರೆ, ನನ್ನ ಚಿಕ್ಕ ಮಗನೂ ತಂದೆಯಾಗಿ ಮಾಡಿದ್ದಾರೆ. ತುಂಬ ಖುಷಿ ಆಯ್ತು ಸರ್ ನನಗೆ, ನಿಮ್ಮೆಲ್ಲರಿಗೂ ನನ್ನ thanks. ಹಾಗೆ ಕಾಂತಾರ ಚಿತ್ರದಲ್ಲಿ ನಮ್ಮ ಸಪ್ತಮಿಯವರು ಆ್ಯಕ್ಟ್ ಮಾಡಿ ತುಂಬ ಫೇಮಸ್ ಆಗಿದ್ರು. ಈ ಸಿನಿಮಾದಲ್ಲಿ ಒಪ್ಕೊಂಡು ಒಬ್ಬ ಹೀರೋಯಿನ್ ಆಗಿ ಮಾಡಿ ಅವ್ರಿಗೂ ಒಳ್ಳೇದಾಗಲಿ. ಸಿನಿಮಾದಲ್ಲಿ ತುಂಬ ಜನ ಕೆಲಸ ಮಾಡಿದ್ದಾರೆ, ಸುಮಾರಾಗಿ ಎಲ್ಲರೂ ಜ್ಞಾಪಿಸ್ಕೋಬೇಕು ನಾನು. ಆಮೇಲೆ ಪ್ರತಿಯೊಬ್ಬರಿಗೂ ಒಂದು ಆಸೆ ಏನು ಗೊತ್ತಾ, ಗುರುಗೆ ಸಿನಿಮಾ ಚೆನ್ನಾಗಿ ಬರಬೇಕು ಅಂತ ಎಲ್ಲರಿಗೂ ಮನಸ್ಸಿಂದ ಒಂದು ಆಸೆಯಿಂದ ಮಾಡಿದೆ. ಸರ್ ನಿಮ್ಮ ಮಗನ ಸಿನಿಮಾ ಚೆನ್ನಾಗಿ ಬರಬೇಕು, ಚೆನ್ನಾಗಿ ಮಾಡಬೇಕು ಅಂತ ಪ್ರೀತಿಯಿಂದ ಮಾಡಿದ್ದಾರೆ. ಆ ಪ್ರೀತಿನೇ yuva, ಆ ಪ್ರೀತಿನೇ yuva.
ಎಲ್ಲರೂ ಕೇಳ್ತಾರೆ, ಸರ್ ನಿಮ್ಮ ಮಗ ನಿಮ್ಮ ತಮ್ಮನ ಜಾಗ ತಗೋತಾರಂತ. ಯೋ, ಅದು ತಗೊಳ್ಳೋಕ್ಕೆ ಅದು ಮಾರ್ಕೆಟ್ಲಿ ಮಾರೋದಿಲ್ಲ ಕಣಯ್ಯ, ಅದನ್ನು ಪಡ್ಕೋಬೇಕು ಅಂತ. ಅದು ತಗೊಳಕ್ಕಾಗಲ್ಲಪ್ಪ, ಅದನ್ನು ಪಡ್ಕೋಬೇಕು, ಅದೆಲ್ಲೂ ಸಿಗಲ್ಲ. ಅವನ ನಲವತ್ತಾರು ವರ್ಷದಲ್ಲಿ ನಲವತ್ತೈದು ವರ್ಷ ಸಿನಿಮಾ ರಂಗಕ್ಕೆ ಜೀವಿಸಿದ್ದಾನೆ ಅವನು. ಸೊ ಇದು ಸಾಮಾನ್ಯ ಕೊಟ್ಟಿಲ್ಲ ಅವನಿಗೆ, ಅವನು ಪಡ್ಕೊಂಬಂದಿದ್ದಾನೆ, ಅದನ್ನ ತಗೊಂಬಂದಿಲ್ಲ. ಸೊ ಹಾಗೆ ನನ್ನ ಮಗನಿಗೆ ಏನು ಬೇಕಪ್ಪ ಅಂತ ನೀವೆಲ್ಲ ಕೇಳಿದ್ರೆ, ನನ್ನ ಮಗನಿಗೆ ಸ್ಟಾರ್ಡಮ್ ಬೇಡ, ಒಳ್ಳೆ ಡ್ಯಾನ್ಸರ್ ಆಗಬೇಕು ಅನ್ನೋದು ಬೇಡ, ನನಗೆ ಒಬ್ಬ ಒಳ್ಳೆ ಫೈಟರ್ ಆಗಬೇಕು ಅನ್ನೋದು ಬೇಡ. ನನ್ನ ತಮ್ಮನಲ್ಲಿ ಕೆಲವು ಗುಣ ಇದೆ, ಎಷ್ಟೇ ಮೇಲ್ ಬಂದರೂ ತಗ್ಗಿ ಬಗ್ಗಿ ನಡಿಬೇಕು, ಸರಳತೆಯಿಂದ ಇರಬೇಕು, ಕೊನೆವರೆಗೂ ಅಭಿಮಾನಿಗಳನ್ನ ದೇವರಾಗಿ ನೋಡಬೇಕು, ನಾವು ಇರೋವರೆಗೂ ಸುತ್ತಮುತ್ತ ನಮ್ಮ ಜನಗಳನ್ನ ಬೆಳೆಸ್ಬೇಕು ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಆ ಗುಣಗಳು ಅವನಿಗೆ ಬಂದ್ಬಿಟ್ರೆ ನನಗೆ ಖುಷಿ ಆಗುತ್ತೆ, ಅಷ್ಟು ಸಾಕು ಅನ್ಸುತ್ತೆ ನನಗೆ. ನನ್ನ ತಮ್ಮನಿಂದ ಬೇರೆ ಏನು ಬೇಡ ನನಗೆ, ಅದು ಬಂದ್ಬಿಟ್ರೆ ಮಿಕ್ಕಿದೆಲ್ಲ ಹಿಂದೆ ಬರುತ್ತೆ. ಮುಖ್ಯವಾಗಿ ಅಭಿಮಾನಿ ದೇವರ ಆಶೀರ್ವಾದ ಬೇಕು. ನೀವು ತುಂಬ ಭಾರ ಅವನ ಮೇಲೆ ಹಾಕಬೇಡಿ, ಪ್ರೀತಿಯಿಂದ ಬನ್ನಿ, ಪ್ರೀತಿ ತಗೊಂಡು ಹೋಗಿ. ಸಂತೋಷ್ ಅವರು ಯಾವುದೇ ಸಿನಿಮಾದಲ್ಲಿ ಒಂದು ಸಂದೇಶ ಕೊಡ್ತಾರೆ, ಒಂದು ಕುಟುಂಬ ಅಂದರೆ ಏನು, ಒಂದು ಸ್ನೇಹ ಅಂದರೆ ಏನು, ಜವಾಬ್ದಾರಿ ಏನು ಅಂತ. ಈ ಸಿನಿಮಾದಲ್ಲಿ ಅದನ್ನು ಅವ್ರು ಬಿಟ್ಟಿಲ್ಲ, ನಿಮ್ಮೆಲ್ರಿಗೂ ಅರ್ಪಿಸಿದ್ದಾರೆ. ಇನ್ನು ಮುಂದೆ yuva ನಿಮ್ಮದು, ನೀವು ಬೆಳೆಸ್ಕೊಂಡು ಹೋಗ್ಬೇಕಷ್ಟೇ ನಾನು ಕೇಳೋದು. ಅವನ್ನ ತಿದ್ದಿ, ಅವನ್ನ ಬೆಳೆಸಿ, ತಿದ್ದಿ ಅವನ್ನ ತಪ್ಪು ಮಾಡಿದ್ರೆ ಹೇಳಿ ತಿದ್ದಿ ಬೆಳೆಸಿ ಅವನ್ನ. ಅವನು ನನ್ನ ಮಗ ಅಲ್ಲ, ನನ್ನ ತಮ್ಮನ ಮಗ ಅಂತ ಹೇಳಕ್ ತುಂಬ ಇಷ್ಟ ಆಗುತ್ತೆ ನನಗೆ. ಚೆನ್ನಾಗಿರೋ ಮಗನೇ, ಯಾವ ಯಾವ ಭಾರನೂ ತಲೆ ಮೇಲೆ ಹಾಕೋಬೇಡ, ಮುಂದೆ ಹೋಗ್ತಾ ಇರು. ಒಳ್ಳೆ ಪ್ರೊಡಕ್ಷನ್ ಸಿಕ್ಕಿದೆ, ಪಕ್ಕದಲ್ಲಿ ನಿಮ್ಮ ಅಮ್ಮ ಇದ್ದಾಳೆ, Ashwini ಇದ್ದಾಳೆ, ಜಾಲಿಯಾಗಿ ಹೋಗ್ತಾ ಇರು ಮಗನೇ, ಜಾಲಿಯಾಗಿ ಮಾಡು ಮಗನೇ. ಎಲ್ಲೇ ಹೋದ್ರು ಕಲಿಯನ್ನ ಬಿಡಬೇಡಕ್ಕಂತ, ಕಲಿಯುಗ ಇರೋವರೆಗೂ ಕಲಿಕೆ ಇದ್ದೇ ಇರುತ್ತೆ, ಕಲಿತಾ ಇರೋ ಮಗನೇ, ಚೆನ್ನಾಗಿ ಬೆಳಿ ಮಗನೇ, ದೇವ್ರು ಒಳ್ಳೇದು ಮಾಡು. ನೀನು ಮಾತಾಡ್ತೀಯಪ್ಪ?